ಇದು gandadagudi janataamedia, ಜಾನಪದ, ರೈತರು, ಜನಪರ ಕಾಳಜಿ ಹೊತ್ತಿರುವ ಏಕೈಕ ಮಾಧ್ಯಮ. ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ನಮಸ್ಕಾರ ರೈತ ಬಾಂಧವರಿಗೆ. ಈಗಾಗಲೇ ನನ್ನ ತೋಟದ, ನನ್ನ ಜಮೀನಿನ ಎಲ್ಲ ಸಮಗ್ರ ವಿಚಾರನ ತಮ್ಮ ಮುಂದೆ ತಿಳಿಸಿದ್ದೀನಿ. ನನ್ನ ತಿಳಿದ ಮಟ್ಟಿಗೆ ನನ್ನ ಅನುಭವಗಳನ್ನು ಹಂಚ್ಕೊಂಡಿದ್ದೀನಿ. ಕೊನೆಯದಾಗಿ ಏನಂತಂದರೆ, ನಮ್ಮಲ್ಲಿ ಒಂದು ಪರಿಕಲ್ಪನೆ ಇದೆ. ಏನು ಪರಿಕಲ್ಪನೆ ಅಂದರೆ, ಸೊ ನಾವು ಧರ್ಮಸ್ಥಳಕ್ಕೆ ಹೋಗ್ಬೇಕು, ತಿರುಪತಿಗೆ ಹೋಗ್ಬೇಕು, ಕಂಚಿ ಕಾಳೇಶ್ವರಕ್ಕೆ ಹೋಗ್ಬೇಕು, ದೇವ್ರನ್ನ ಸಾಕ್ಷಾತ್ಕಾರ ಮಾಡ್ಕೋಬೇಕು ಅನ್ನೋ ಒಂದು ಮಾತನ್ನ ನಮ್ಮ ಮನಸ್ಸಿನ ಮನೋಭೂಮಿಕೆ ನಮ್ಮ ಸರ್ವೇ ಸಾಮಾನ್ಯ ಎಲ್ಲ ಇನ್ ಜನರಲಾಗಿ ಬಂದಿದೆ. ಆದರೆ ನಾನೊಂದು ಏನು ಹೇಳ್ತೀನಿ ಅಂದರೆ, ರವೀಂದ್ರನಾಥ್ ಟ್ಯಾಗೂರ್ ಅವರು ಒಂದು ಅವತ್ತಿನ ಕಾಲದಲ್ಲಿ ಹೇಳಿದ್ರು, ವರ್ಕ್ is worship, ಕಾಯಕವೇ ಕೈಲಾಸ. ಬಸವಣ್ಣವರು ಕೂಡ ಅದನ್ನೇ ಹೇಳಿದ್ರು, ಕಾಯಕವೇ ಕೈಲಾಸ ಅಂತ. ಅದೇ ರೀತಿ ನಾವು ತಿರುಪತಿಗೆ ಹೋಗಿ ಧರ್ಮಸ್ಥಳ ಹೋಗಿ ಸಾಕ್ಷಾತ್ಕಾರ ಮಾಡೋ ಶಕ್ತಿ ನಮ್ಗೆ ಇದೆಯೋ ಇಲ್ವೋ ಅದಂತೂ ಗೊತ್ತಿಲ್ಲ. ಆದರೆ ಇತ್ತೀಚಿನ ಸರ್ಕಾರ ಅನುಕೂಲ ಮಾಡ್ಕೊ ಆ ದಿಶೆಯಲ್ಲಿ. ಆದರೆ ನಮ್ಮ ಜಮೀನಲ್ಲೇ ನಾವು ದೇವ್ರನ್ನ ಸಾಕ್ಷಾತ್ಕಾರ ಮಾಡ್ಕೊಳ್ಳೋ ಒಂದು ಪರಿಕಲ್ಪನೆ ಇತ್ತು. ಅಂದರೆ ಹಿಂದಿನ ಕಾಲದಲ್ಲಿ ಪ್ರತಿಯೊಬ್ಬ ಏನೇ ಕಾ ಮನೆ ಶುಭ ಕಾರ್ಯ ಮಾಡೋಕೆ ಮಾಸ್ತಮನ್ ಮಾಡ್ಕೊ ಬನ್ನಿ ಅನ್ನೋರು. ಅಂದರೆ ಎಲ್ಲೋಗಿ ಮಾಡ್ಕೊ ಜಮೀನಲ್ಲಿ, ನಮ್ಮ ಜಮೀನುಗಳಲ್ಲಿ ಮಾಸ್ತಮನ್ ಅಂತ ಮಾಡ್ಕೊ, ಅದೊಂದು ಪರಿಕಲ್ಪನೆ ಇತ್ತು ಹಿಂದಿನ ಕಾಲದಲ್ಲಿ. ಅಷ್ಟೇ ಒಂದು ಶುಭ ಆಗ್ತಿತ್ತು. ಈಗೇನಾಗಿದೆ, ಆ ಇಡು ವಿಡಿಯೋ ಮಾಡು, ಫೋಟೋಶೂಟ್ ಮಾಡು, ಇದು ಮಾಡು, ಈ ಭಾವನೆಗೆ ನಾವು ಬದಲಾವಣೆ ಆಗಿದೆ. ಆ ಮನೋಸ್ಥಿತಿ ತಲುಪಿಟ್ಟಿದೆ. ಅದ್ರ ಬದಲ ಇಡೀ ನಮ್ಮ ಜಮೀನಲ್ಲಿ ಎಲ್ಲಾರ ಒಂದು ಕಡೆ ಒಂದು ಬರೀ ಕ ಸಣ್ಣದೊಂದು ಕಲ್ಲನ್ನು ಪೂಜೆ ಮಾಡೋಣ, ಆ ಭೂಮಿಗೆ ಒಂದು ಸಾಕ್ಷಾತ್ಕಾರ ಮಾಡ್ಕೊಳ್ಳೋಣ, ಭೂಮಿಗೆ ಒಂದು ಭಾವನೆ ಬರುತ್ತೆ, ಪೂಜ್ಯ ಭಾವನೆ ಬರುತ್ತೆ, ಮತ್ತು ಭಯಭಕ್ತಿ ಬರುತ್ತೆ. ಹಾಗಾಗಿ ನಾನು ನನ್ನ ಜಮೀನಿನಲ್ಲಿ ಕೂಡ ಸೊ ಈಗ ನಾಗಪ್ಪನ ಕಲ್ಲನ್ನು ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ದೀವಿ. ನಾವು ಬೆಳಗ್ಗೆ ಎದ್ರೆ ಇದರಿಂದ ಏನು ಬರುತ್ತೆ ಅಂದರೆ ಒಂದು ಸಂಸ್ಕಾರ ಬೆಳೀತದೆ. ಏನು ಸಂಸ್ಕಾರ ಬೆಳೀತದೆ ಅಂದರೆ, ನಾನು ಬೆಳಗ್ಗೆ ಬಂದರು ಅಥವಾ ನನ್ನ ಮಿಸಸ್ ಬಂದು ಅಥವಾ ನನ್ನ ಮಕ್ಕಳು ಬಂದು ಪೂಜೆ ಮಾಡಿದ್ರೆ ಮುಂದಿನ ಹಿಂದಿನ ಮುಂದಿನ ಅಥವಾ ಹಿಂದಿನ ಜನ್ರೇಷನ್ ಏನಾಗ್ತಾರೆ, ನಮ್ಮನ್ನೇ ಫಾಲೋ ಮಾಡ್ತಾರೆ. ನಾನು ಯಾವ ಬೆಳಗ್ಗೆ ಬಂದು ಕೈ ಮುಗಿತೀನಿ, ಕಾಲು ಕ ದೇವ್ರಿಗೆ ನಮಸ್ಕಾರ ಮಾಡ್ತೀನಿ, ಅವರು ಕೂಡ ಅದನ್ನೇ ಫಾಲೋ ಮಾಡ್ತಾರೆ. ಹಾಗಾಗಿ ನಮ್ಮ ಹಿಂದೂ ಸಂಸ್ಕಾರ ಅನ್ನೋದು ತನ್ನಷ್ಟಕ್ಕೆ ತಾನೇ ಮೈಗೂಡ್ಕೊಂಡು ಬಂದ್ಬಿಡುತ್ತೆ. ಮತ್ತು ಯಾವ ಎಜುಕೇಷನು, ಯಾವ ಶಾಲಾ ಕಾಲೇಜು ಬೇಕಾಗಿಲ್ಲ. ನಾವು ನಮ್ಮ ನಡೆನುಡಿನೇ ಕೂಡ ಒಂದು ಸಂಸ್ಕೃನ ಸಂಸ್ಕೃತಿನ ಸಂಸ್ಕಾರನ ನಮ್ಮ ಹಿಂದೂ ಧರ್ಮನ ಎತ್ತಿ ತೋರಿಸುತ್ತೆ ಅಂತ ನಾವು ಭಾವಿಸ್ಕೊಂಡು ಇಲ್ಲಿ ನಾವು ಇಡೀ ಜಮೀನಲ್ಲಿ ಇದು ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಾವು ಒಂದು ಭಯ ಇರುತ್ತೆ, ದೇವರಿದ್ದಾನೆ, ಆಮೇಲೆ ಕಳ್ತನ ಆಗುತ್ತೆ, ಭಯ ಎಲ್ಲ ದೇವರಿದ್ದಾನೆ ಬಿಡಪ್ಪ ಅನ್ನೋ ಒಂದು ಒಂದು ಆತ್ಮ ಬಲ ಬರುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಈ ದಿಶೆಯಲ್ಲಿ ನೀವು ದೇವಸ್ಥಾನ ಎಲ್ಲ ರೈತ ಬಾಂಧವರು ಒಂದು ವಿನಂತಿ ಮಾಡ್ತೀನಿ, ನೀವೆಲ್ಲೇ ಹೋಗ್ಬೇಕಲ್ಲ, ಏನೂ ಮಾಡಬೇಕಲ್ಲ, ನಿಮ್ಮ ಇಡೀ ನಿಮ್ಮ ಜಮೀನಲ್ಲಿ ಒಂದು ಕಲ್ಲನ್ನು ಇಟ್ಟಾರು ಪೂಜೆ ಮಾಡಿ, ಅದಕ್ಕೊಂದು ಸಂಸ್ಕಾರ ಬರುತ್ತೆ. ಒಂದು ಹಿಂದಿನ ಜನ್ರೇಷನ್ ಮುಂದಿನ ಜನ್ರೇಷನ್ಗೆಲ್ಲ ಒಂದು ಪರಿಕಲ್ಪನೆ ಬರುತ್ತೆ. ನಮ್ಮ ತಾತ ಹೆಂಗೆ ಮಾಡ್ತಿರೋ ನಾನು ಹೆಂಗೆ ಮಾಡಬೇಕು ಅನ್ನೋದು ಬರುತ್ತೆ. ಒಂದು ಸಂಸ್ಕಾರ ಉಳ್ಕುತ್ತೆ, ನಮ್ಮ ಹಿಂದುತ್ವ ಉಳ್ಕೊಳ್ಳುತ್ತೆ. ಇದ್ರ ಜೊತೆಗೆ ಒಂದು ಭೂಮಿಯ ಒಂದು ಪೂಜ್ಯತೆ ಬರುತ್ತೆ ಅಂತ ನಾನು ತಿಳ್ಕೊಂಡು ಈ ದಿಶೆನಲ್ಲಿ ಕೆಲಸ ಮಾಡಿದೆ ಸರ್. ಎಲ್ಲ ರೈತ ಬಾಂಧವರು ನಿಮ್ಮ ಜಮೀನಲ್ಲಿ ಇದು ಮಾಡಿದರೆ ನನ್ನ ತಿಳಿದ ಮಟ್ಟಿಗೆ ಒಂದು ಒಳ್ಳೆಯ ಸಂಸ್ಕಾರ, ಒಳ್ಳೆಯ ಸಂಸ್ಕೃತಿ, ಒಳ್ಳೆಯ ದೇಶದ ಒಂದು ಅಭಿವೃದ್ಧಿ ಬರುತ್ತೆ ಅಂತ ನಾನು ಪರಿಭಾವಿಸ್ಕೊಂಡಿದ್ದೀನಿ ಸರ್.